ಹಾಯ್ ಎಲ್ಲ ಫ್ರೆಂಡ್ಸ್, Shobha cooking ಚಾನಲ್ಗೆ welcome.
ತುಂಬಾ
ಟೇಸ್ಟ್ ಆದ ರೆಸಿಪಿ ಈರುಳ್ಳಿ ಬೋಂಡ. ಈರುಳ್ಳಿ ಬೋಂಡ ಯಾವ ರೀತಿ ಮಾಡೋದು ನೋಡೋಣವಾ. ಸಣ್ಣದಾಗಿ ಈರುಳ್ಳಿ ಹಸಿಮೆಂಚಿಕಾಯಿ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಕಲ್ಸಕ್ಕೆ ಈಸಿ ಆಗಲಿ ಅಂತ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ.
ಒಂದು ಚಿಟಿಕೆ ಸೋಡಾ, ಉಪ್ಪು ರುಚಿಗೆ ತಕ್ಕಷ್ಟು, ಓಮ್ ಕಾಳು ಒಂದು ಅರ್ಧ ಸ್ಪೂನ್.
ಓಮ್ ಕಾಳು ಇದು ಆಪ್ಷನಲ್, ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ತುಂಬಾ ಟೇಸ್ಟಿಯಾಗಿರ್ತೈತೆ ಈರುಳ್ಳಿ ಬೋಂಡ. ಸೊ ಸ್ವಲ್ಪನೇ ನೀರ ಚಿಮುಕ್ಸ್ಕೊಂತ ಕಲಸ್ಕೋಬೇಕು. ಒಂದೇ ಸತಿ ಹಾಕ್ಬಿಟ್ರೆ ತೆಳು ಹೋಗ್ಬಿಡುತ್ತೆ, ಅದಕ್ಕೆ ನೋಡ್ಕೊಂಡು ಕಲಸ್ಕೋಬೇಕು ನೀರು ಹಾಕ್ತಾ. ಕಡಲೆ ಹಿಟ್ಟು ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತಿದೆ, ನಾನು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಈರುಳ್ಳಿ ಬೋಂಡಕ್ಕೆ ಎಷ್ಟು ಗಟ್ಟಿಯಾಗಿ ಕಲಿಸ್ಕೊತೀವೋ ಅಷ್ಟು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರ್ತೈತೆ ಈರುಳ್ಳಿ ಬೋಂಡ.
ನೋಡಿ, ಈ ಥರ ಉಂಡೆ ಕಟ್ಟಿದರೆ ಚೆನ್ನಾಗಿ ಈ ಥರ ಉಂಡೆ ಕಟ್ಕೋಬೇಕು. ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದಾಯಿತು. ಈಗ ಎಣ್ಣೆ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ ನೋಡಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ಉಂಡೆ ರೌಂಡ್ ಶೇಪಲ್ಲಿ ಮಾಡಿ ಈ ಥರ ಪ್ರೆಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಇದೇ ರೀತಿ ಎಲ್ಲ ಈರುಳ್ಳಿ ಬೋಂಡ ಹಾಕಬೇಕು.
ಸಾಯಂಕಾಲ ಸ್ನ್ಯಾಕ್ಸ್ ಟೀ ಜೊತೆಗಾದರೂ ಮಾಡ್ಕೊಂಡು ತಿನ್ಬೋದು, ಬೆಳಗ್ಗೆ ಟೈಮ್ ತಿಂಡಿ ಜೊತೆಗಾದ್ರೂ ಮಾಡ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತೈತೆ.
ಇದೇ ಮೆಥಡಲ್ಲಿ ಫಾಲೋ ಮಾಡಿ, ತುಂಬಾ ಟೇಸ್ಟಿಯಾಗಿರ್ತೈತೆ.
ಚಿಕ್ಕವರಿಂದ
ಚಿಕ್ಕವರಿಂದ ದೊಡ್ಡೋರವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈರುಳ್ಳಿ ಬೋಂಡ. ಇವು ಕೂಡ ತುಂಬ
ನಾವು ಬೋಂಡ ಹಾಕುವಾಗ ಸಣ್ಣೂರು ಹಿಡ್ಕೊಂಡು ಹಾಕಬೇಕು. ಮೇಲೆ ಬೆಂದಿರುತ್ತೆ, ಒಳಗೆ ಬೆಂದಿರಲ್ಲ, ಅದಕ್ಕೆ ಸಣ್ಣೂರು ಹಿಡ್ಕೊಂಡು ಹಾಕಬೇಕು. ಈಗ ದೊಡ್ಡೋರು ಹಿಡ್ಕೋಬೋದು. ಬೋಂಡ ಹಾಕಿದ ಮೇಲೆ ದೊಡ್ಡೋರು ಹಿಡ್ಕೊಂಡು ಕರಿಬೇಕು.
ಎಲ್ಲೂ ಸೀದೋಗೋಕ್ಕೆ ಬಿಡ್ದಂಗೆ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ.
ನೋಡಿ, ಕಂಪ್ಲೀಟಾಗಿ ರೆಡಿ ಆಯಿತು ಈರುಳ್ಳಿ ಬೋಂಡ. ತೆಗಿತಾ ಇದ್ದೀನಿ ಇವಾಗ. ಇದೇ ರೀತಿ ಎಲ್ಲ ಬೋಂಡನೂ ಮಾಡ್ಕೋಬೇಕು.
ನೋಡಿ, ಈರುಳ್ಳಿ ಬೋಂಡ ಆಲ್ಮೋಸ್ಟ್ ಆಯಿತು. ಇದೇ ಮೆಥಡಲ್ಲಿ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.